Hi
Hi hello friends, welcome back to my YouTube channel. ಜಾಸ್ತಿ ದಿನ ಆದಮೇಲೆ ಇವತ್ತು ಲಾಗ್ ಮಾಡ್ತಾ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ఫిట్నెస్తో పాటు మా అందరి ఫిట్నెస్ని మీతో షేర్ చేసుకోవడానికి హ్యాపీనెస్ని మీతో షేర్ చేసుకోవడానికి
ಏಕೆ ಇಷ್ಟು ದಿನ ಲಾಗ್ ಮಾಡಿಲ್ಲ ಅವೆಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಇವತ್ತು. ಇವತ್ತು Sunday special ಆಗಿ ಏನೇನು ಮಾಡ್ತಾ ಇದ್ದೀವಿ ಅಂತ ಎಲ್ಲ ತೋರಿಸ್ತೀವಿ.
సో బ్యాట్
ಈ ಮೇಡಮ್ ಅವರಿಂದ ಲಾಗ್ ಮಾಡೋಕ್ಕಾಗಿಲ್ಲ. ಇವತ್ತೇನೇನು ಎಲ್ಲ ಮಾಡ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ಇವತ್ತು Sunday special. ಮನೆ ಮಾತ್ರ ಮೆಸ್ಸಿ ಮೆಸ್ಸಿ ಆಗಿದೆ ಫುಲ್ಲು ಮನೆ ಎಲ್ಲ. ನಮ್ಮನೆಗೆ ಹೊಸ ಲುಕಿಂಗ್ ಬಂದಿದೆ.
మన గ్రౌండ్లో రన్ చేద్దాం.
ಇಲ್ಲಿ ನೋಡಿ, ಹಾಲ್ ಲೈಟ್ಸ್ ಎಲ್ಲ ಚೇಂಜ್ ಮಾಡಿದ್ದೀನಿ.
బాస్కెట్ బాల్ running running come come one two three దా.
ವಾ, ಸ್ವಲ್ಪ ಚೇಂಜಸ್ ಇದೆ ಅಷ್ಟೇ, ಜಾಸ್ತಿ ಇಲ್ಲ. ಸೋಫಾ ಸೆಟ್ ಇಲ್ಲ, ಸೋಫಾ ಸೆಟ್ ಎಲ್ಲ ರೂಮ್ ಒಳಗೆ ಸೇರಿಸ್ಬಿಟ್ಟಿದೀವಿ. ಅದನ್ನೆಲ್ಲ ತೆಗೆದು ಹೀಗೆ ಹಾಲ್ಗೆ ಹಾಕ್ಬೇಕು. ಹ್ಮ್ ಅಡುಗೆ ಮನೆ. ಹೂ, ನಮ್ಮ ಕೃಷ್ಣ ಅಂದು ಪೋರ ಏನಿದು ಏನಂತಾರನೋ ಇದು
ಕೃಷ್ಣ.
ಕೃಷ್ಣ is forest type. ಎಲ್ಲಿ ನಮ್ಮ ಕೃಷ್ಣ ನೋಡಿ ಯಾವ ತರ ಕಾಣಿಸ್ತಾ ಇದ್ದಾನೆ.
ಆಸ್ ಆಸ್ ನೋಡಿ ಫ್ರೆಂಡ್ಸ್.
ಮೇಡಮ್ ಅವ್ರದ್ದು ಫಂಕ್ಷನ್ ನಡೀತು. ಓಕೆ, ಕಂಟಿನ್ಯೂ ಮಾಡ್ತೀನಿ ರೀ. ಇವತ್ತೆಲ್ಲ ರೊಟೀನ್ ಏನೇನಾಗುತ್ತೆ ಸಂಡೇ ಎಲ್ಲ ನಿಮ್ಮ ಹತ್ರ ಹಂಚ್ಕೊಳ್ಳೋಣ. ತುಂಬ ದಿನ ಆದಮೇಲೆ ಮೀಟ್ ಆಗ್ತಾ ಇದ್ದೀವಿ. ಓಕೆ, ಮೇಡಮ್ ಅವ್ರು ಪರ್ಕೆ ಹಿಡ್ಕೊಂಡು ನಿಂತಿದ್ದಾರೆ. Mom's kitchen. ಊಹು, ವೈಟ್. ಅಯ್ಯಯ್ಯೋ, ಹಾ, ನಿಮ್ಮ ಹತ್ರ ಮಾತಾಡ್ಕೊಂಡು ಇಲ್ಲಿ ನೋಡಿ ಗ್ರಿಲ್ ಪೈನಾಪಲ್ ಏನಾಗೋಯ್ತು, ಸೀದೋಯ್ತು ಎಲ್ಲ. ಹ್ಞೂ, ಇಲ್ಲ. ಓಕೆ, ಈ ಕಡೆ ನೋಡ್ಬೇಕೀಗ. ಆಹಾ,
ಸೀದೋಯ್ತೆ, ಸೀದಾಯ್ತು.
ಓ ಸೊ ಸ್ಯಾಡ್. ಹ್ಮ್ ಆದರೆ ಗ್ರಿಲ್ಲಲ್ಲಿ ಗ್ರಿಲ್ ಪೈನಾಪಲ್ ಮಾಡಿಕೊಂಡು ತಿನ್ನೋದ್ರಿಂದ ತುಂಬಾನೇ ರುಚಿಯಾಗಿರುತ್ತೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಲಾಟ್ ಪಾತ್ರೆ ಐತೆ ತೊಳೆಯೋದು. ಈ ಮೇಡಮ್ ಅವ್ರ ಕೈಲಿ ತೊಳಸ್ತೀನಿ ಈಗ.
ಹ್ಮ್
ನೀನು ಇನ್ಯಾರು ತೊಳಿತ?
ನೋಡಿ, ಮೊನ್ನೆ ಹೊಸ ಫಂಕ್ಷನ್ಗೆ ಚೈನ್ ಕೊಡಿಸ್ತು.
ಏ ಇಲ್ಲ, ಯಶುದದು
ಏನಿಲ್ಲ, ಕೊಡಿಸು. ಎಷ್ಟು ಡಾಲರ್ ಐತೆ?
ಎಷ್ಟು ಡಾಲರ್ ಕಳೆದಾಕ್ತ ಯಶುದದು.
ನಾನೇ ಹಾಕೊಂತೀನಿ ಇದನ್ನ.
ಹ್ಮ್ ಗಂಡ್ ಮಕ್ಕಳನ್ನ ಅದೆಲ್ಲ.
ಏನ್ ಹೆಣ್ಮಕ್ಳು ಹಾಕೊಂಬಾರ್ದಂತ ಏನಾದ್ರು ಹೈಕೋರ್ಟಿಂದ ರೂಲ್ಸ್ ಬಂದಿದ್ಯಾ?
ನಾವು ಸುಮ್ಮನೆ
ರೂಲ್ಸ್ ಇದೆ. ರೂಲ್ಸ್ ಇದ್ರೆ ಯಾವ್ದಾದ್ರು ಒಂದು ಬುಕ್ಕಲ್ಲಿ ತೋರಿಸಿ ರೂಲ್ಸ್ ಇದೆ ಅಂತ.
ಒಪ್ಕೊಂತೀನಿ.
Mom's Kitchen, cooking with love. ಆಹಾ, ಗ್ರಿಲ್ ಚಿಕ್ ಗ್ರಿಲ್ ಪೈನಾಪಲ್ ಮಾಡ್ಕೊಂಡು ತಿನ್ನೋದ್ರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ, ಟೇಸ್ಟ್ ಮಸ್ತಾಗಿರುತ್ತೆ. ಅನು ಫಂಕ್ಷನಲ್ಲಿ ಹಣ್ಣೆಲ್ಲ ಉಳಿದಿತ್ತು, ಸುಮಾರು ದಿವಸ ಆಗಿತ್ತು ನಾವೆಲ್ಲ ಮೀಟಾಗಿ. ಹ್ಮ್ ಸೋಫಾ ಎಲ್ಲ ತೆಗೆದು ಬಿಟ್ಟಿದೀವಿ. ಬಾ, ಮನೆ ಎಲ್ಲ ಫುಲ್ ಗಲೀಜಾಗಿ ಕಾಣಿಸ್ತಾ ಇದೆ. ಫಂಕ್ಷನ್ ಇತ್ತು, ಫಂಕ್ಷನಿಂದ ಸುಧಾರಿಸ್ಕೊಳಕ್ಕೆ ಒಂದೆರಡು ದಿನ ಆಯಿತು. ತುಂಬಾನೇ ಮಿಸ್ ಮಾಡ್ಕೊಳ್ತಾ ಇದ್ದೆ. ಬಟ್ಟೆ ನೋಡಿ ಎಲ್ಲ ಒಣಗಾಕ್ಬೇಕಾಯ್ತು, ಬಟ್ಟೆ ಮೇಲೆ ಒಣಗಾಕ್ಬಿಟ್ಟು ಬರಬೇಕು. ನಮ್ಮ ಕೃಷ್ಣ ಚಂದ್ರ ಇದೆಯಾ ಶಿರೀಷಾ?
ಪಿಜ್ಜಾ ಮಾಡ್ತಾ ಇದೀವಿ.
ಏನ್ pizza?
ಆ
Sunday special home made pizza. ಯಾರು ಮಾಡ್ತಾ ಇರೋದು?
ನಾನೇ.
ಶಿರೀಷಾ. ಹೆಂಗ್ ಹೆಂಗ್ ಮಾಡೋದು ತೋರ್ಸು ನಮ್ಮ ವ್ಯೂವರ್ಸ್ಗೂ. ಮೊದಲಿಗೆ ಒಂದು ಪ್ಲೇಟ್ ಇಟ್ಕೊಬೇಕು. ಆಮೇಲೆ ಈ ಥರ ಪಿಜ್ಜಾ ಬ್ರೆಡ್ ಬರುತ್ತೆ. ಲೋಕಲ್ ಶಾಪುಗಳಲ್ಲೆಲ್ಲ ಸಿ ಲೋಕಲ್ ಶಾಪೆಲ್ಲ ಇದು ಮಾಲಲ್ಲೆಲ್ಲ ಸಿಗುತ್ತೆ. ಈಗೆಲ್ಲ ಈ ಕಡೆ ಹಾಲ್ ಬೂತಲ್ಲಿ ಆ ಕಡೆ ಎಲ್ಲ ಸಿಗುತ್ತೆ ಈ ಥರ. ಅದೇನದು ಅದೇನದು ಪಿಜ್ಜಾ ಬೇಸ್, ಇದು ಸಾಸು, ಸೆಜ್ವಾನ್ ಸಾಸು.
ಸಿನಿಮಾ ಸಾಸಿದು.
ಹೊರ್ಗಡೆ ತಂದು ತಿನ್ನೋದ್ರಿಂದ ಅಷ್ಟು ಹೆಲ್ತ್ಗೇನು ಅಷ್ಟು ಒಳ್ಳೇದಲ್ಲ. ಮನೆಯಲ್ಲಿ ಕೆಲವೊಂದ್ಸಲಿ ಈ ಥರ ಮಾಡ್ಕೊಳೋದ್ರಿಂದ ಮನೆಯಲ್ಲೂ ಒಂಥರ ಖುಷಿ ಕೊಡುತ್ತೆ ಮಕ್ಕಳಿಗೆ. ಹೊರಗಡೆನೂ ತರಿಸ್ತಾ ಇರ್ತೀವಿ, ಬಟ್ಟು ಅಷ್ಟು ಒಳ್ಳೇದಲ್ಲ. ಇನ್ನು ಸ್ವಲ್ಪ ಹಾಕಮ್ಮ. ಎಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಾವಳೆ ಸೆಜ್ವಾನ್ ಸಾಸು. ಇದು ಎಷ್ಟು ಸುಮಾರು ಒಂದು ವೀಕ್ ಮೇಲೆ ಆಗೋಗಿತ್ತು ತಂದಿಟ್ಟು, ಫ್ರಿಜ್ಜಲ್ಲಿ ಹಂಗೇ ಇತ್ತು. ಅನುಷ ಫಂಕ್ಷನ್ ಆಗಿರೋದ್ರಿಂದ ಮಾಡೋದಕ್ಕೆ ಟೈಮೇ ಸಿಕ್ಕಿರಲಿಲ್ಲ ನಮಗೆ. ಇದು ಸೆಜ್ವಾನ್ ಸಾಸು ಈ ಥರ ಸಿಗುತ್ತೆ, ಮನೆಯಲ್ಲೂ ರೆಡಿ ಮಾಡ್ಕೊಬೋದು. ಮನೆಯಲ್ಲಿ ರೆಡಿ ಮಾಡೋಕ್ಕೆ ನಂಗೆ ಟೈಮ್ ಇರಲಿಲ್ಲ. ಮನೆಯಲ್ಲಿ ಮಾಡ್ತಾ ಇರ್ತೀವಿ ಆಗಾಗ. ಮನೆಯಲ್ಲಿ ಮಾಡೋದಕ್ಕೆ ನಂಗೆ ಟೈಮ್ ಇರಲಿಲ್ಲ, ಹಂಗಾಗಿ ಹೊರಗಡೆಯಿಂದನೇ ತರಿಸ್ಕೊಟ್ಟೆ ಬೇಕು ಅಂದರು.
ಏನಕ್ಕೆ ಅದು ಫೋರ್ಕಲ್ಲಿ ಈ ಥರ ಇದು ಮಾಡ್ತಾ ಇದ್ದೀರಾ?
ಒಳಗಡೆ ಎಲ್ಲ ಬಿಡಿ ಅಂತ.
ಸ್ಪ್ರೆಡ್ ಆಗಲಿ ಅಂತ, ಒಳಗಡೆ ಎಲ್ಲ ಒಂದು ಸ್ವಲ್ಪ ಮ ಮಸಾಲ ಹೋಗಲಿ ಅಂತ ಇದು ಮಾಡ್ತೀವಿ. ಆಮೇಲೆ ಓಕೆ, ನೆಕ್ಸ್ಟ್ ಏನಾಗ್ತಾ ಇದೆಯಾ?
ಸಾಸ್.
ಕೆಚಪ್, ಟೊಮೊಟೊ ಕೆಚಪ್ ಹಾಕ್ತಾ ಇದ್ದಾಳೆ. ಬೇಡ ಅನ್ಸುತ್ತೆ, ಸ್ವಲ್ಪ ಹಾಕು, ಜಾಸ್ತಿ ಬೇಡ. ಕೆಲವ್ರಿಗೆ ಸ್ವೀಟ್ನೆಸ್ ಬೇಕು ಅಂದರೆ ಸಾಕು ಸಾಕು, ಜಾಸ್ತಿ ಆಯಿತು. ಸ್ವೀಟ್ನೆಸ್ ಬೇಕು ಅಂದರೆ ಮಾತ್ರ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ ಕೆಚಪ್ ಹಾಕೋದು ನಿಮ್ಮ ಆಪ್ಷನ್. ಕ್ರೀಮಿ ಕ್ರೀಮಿಯಾಗಿ ಚೆನ್ನಾಗಿರುತ್ತೆ ಒಂದು ಸ್ವಲ್ಪ ಚ ಅದು ಮಯನೀಸ್ ಹಾಕ್ತಾ ಇದ್ದಾಳೆ, ಒಂದು ಸ್ವಲ್ಪ ಮಯನೀಸ್ ಹಾಕ್ಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸಾಕು ಸಾಕು, ಜಾಸ್ತಿ ಬೇಡ. ಮಯನೀಸ್ ಆಲ್ರೆಡಿ ಅದರಲ್ಲಿ ಸೆಜ್ವಾನ್ ಸಾಸಲ್ಲೇ ಇರುತ್ತೆ. ಎಕ್ಸ್ಟ್ರಾ ಫ್ಲೇವರ್ಗೋಸ್ಕರ ಮಯನೀಸ್ ಹಾಕ್ಕೊಳ್ತಾ ಇರೋದು. ಓಕೆ, ನೆಕ್ಸ್ಟ್ ಈಗ ಆನಿಯನ್ನು, ಟೊಮೊಟೊ, ಕ್ಯಾಪ್ಸಿಕಮ್ಮು ಕಟ್ ಮಾಡಿ ಇಟ್ಕೊಂಡಿದ್ದಾಳೆ, ಹಾಕು. ಕೆಲವೊಂದು ಇದರಲ್ಲಿ ನಂಗೆ ಎಷ್ಟೋ ಆಸೆ ಇತ್ತು, ಏನಪ್ಪ ಅಂದರೆ ಅಡುಗೆ ಚಾನಲಲ್ಲಿ ಎಲ್ಲ ತೋರಿಸ್ಬೇಕು ಮಾಡಬೇಕು ಅಂತ. ಅದೇನೋ ಬೇರೆ ಮೊಬೈಲ್ಗೆ ಅಪ್ಲೋಡೇ ಆಗ್ತಾ ಇಲ್ಲ, ಮೊಬೈಲ್ ಅದು ಹಾಳಾಗೋಗ್ಬಿಟ್ಟಿದೆ, ಅದು ರೆಡಿನೂ ಆಗ್ತಾ ಇಲ್ಲ. ಅದರಲ್ಲೂ ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದರು, ಒಂಥರ ಹೊಟ್ಟೆ ಉರಿತಾ ಇದೆ. ಏನೇನು ಹಾಕ್ಕೊಳ್ತಾ ಇದೆಯಾ? ಟೊಮೊಟೊ, ಕ್ಯಾಪ್ಸಿಕಮ್ಮು, ಆನಿಯನ್ನು, ಆಮೇಲೆ ಅಷ್ಟು ಪನ್ನೀರ್, ಇದೇನಿದು ಕಾರ್ನು, ಪನ್ನೀರ್ ಇಟ್ಕೊಂಡಿದ್ದಾಳೆ ಆ ಕಡೆ.
ಕಾರ್ನು, ಪನ್ನೀರು.
ನಮಗಂತೂ ಕಾರ್ನ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಇದೊಂದು ಸ್ವಲ್ಪ ಬಾಯ್ಲ್ ಮಾಡಿ ಹಾಕ್ಕೊಬೋದು, ನಮಗೇನೋ ಬಾಯ್ಲ್ ಅಷ್ಟೊಂದು ಇಷ್ಟ ಆಗಲ್ಲ. ಓಕೆ, ನೆಕ್ಸ್ಟ್
ಚೀಸ್ ಬರುತ್ತಾ ಇರುತ್ತೆ, ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಪನ್ನೀರ್ ಮಮ್ಮಿ ಸ್ವಲ್ಪ ಹಾಕಿದ್ರು.
ಈಗ ಪನ್ನೀರು ಒಂದು ಸ್ವಲ್ಪ ನೀರಲ್ಲಿ ಹಾಕಿಟ್ಕೊಂಡಿದ್ಲು.
ಏನ್ ಪಿಜ್ಜಾ ಮಾಡ್ತಾ ಇರೋದು? ಕಡಾಯಿ ಪಿಜ್ಜಾ, ಕಡಾಯಿ ಪಿಜ್ಜಾ ಗೈಸ್. ಓವೆನ್ ಇದೆ, ಓವೆನ್ಗೆ ಹೊಗೆ ಹಾಕ್ಸ್ಬಿಟ್ಟಿದ್ದಾಳೆ ಮೇಡಮ್ ಅವರು. ಅದರಲ್ಲಿ ಸ್ಟೀಲ್ ಐಟಮ್ ಇಡಂಗಿರ್ಲಿಲ್ಲ, ಸ್ಟೀಲ್ದಿಟ್ಟು ಹೊಗೆ ಹಾಕ್ಸ್ಬಿಟ್ಟಿದ್ದಾಳೆ. ಓಕೆ, ಪನ್ನೀರ್ ಇಷ್ಟ ಅಂತ ಪನ್ನೀರ್ ಜಾಸ್ತಿ ಹಾಕ್ತಾ ಕೂತಿದ್ದಾಳೆ. ಓಕೆ, ನೆಕ್ಸ್ಟ್ ಆರ್ಗನೈಸಿಂಗ್, ಆರ್ಗನೈಸಿಂಗ್ ಹಾಕು. ಆರ್ಗನೈಸಿಂಗ್
ಸ್ಪೂನ್ ಕೊಡು.
ಸ್ಪೂನ್ ಬೇಡ, ಹಂಗೆ ಕೈಯಲ್ಲಿ ಹಾಕು. ಕೈಯಲ್ಲಿ ಹಾಕಿದ್ರೇನೆ ಅದ್ರ ಟೇಸ್ಟ್ ಚೆನ್ನಾಗಿ ಬರೋದು, ಇಲ್ಲ ಹಂಗೆ ಹ್ಞೂ ಆ ಥರ. ಓಕೆ, ಬೀಳ್ತಾ ಇಲ್ಲ, ಜಾಸ್ತಿ ಹಾಕ್ಬೇಡ. ಆರ್ಗನೈಸಿಂಗ್ ಸ್ವಲ್ಪ ಹಾಕು, ಜಾಸ್ತಿ. ಓಕೆ ಓಕೆ ಓಕೆ, ಬಸ್ ಬಸ್. ಓ, ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ ಹಾಕು, ಬೇಕಿದ್ರೆ ಲಾಸ್ಟಲ್ಲಿ ಹಾಕ್ಕೊಂಡಿರಾ. ನೆಕ್ಸ್ಟ್ ನೆಕ್ಸ್ಟ್
ಚೀಸ್
ಅಮೂಲ್ ಅವ್ರ ಚೀಸು ಸಕ್ಕತ್ತಾಗಿರುತ್ತೆ ಮಾತ್ರ ಗೈಸ್, ಇದು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ.
ತಗೋ, ಸೀಸರ್ ತಗೋ.
ಚೀಸ್ ವಾವ್, ಸಖತ್ತ ಬರುತ್ತೆ. ಆಗ್ಲೇ ಅನು ಬಾಯಲ್ಲಿ ನೀರು ಉರಿಸ್ತಾ ಇದ್ದಾಳೆ ಮಾತ್ರ. ಇನ್ ಸ್ವಲ್ಪ ಹಾಕು, ಚೀಸಿ ಚೀಸಿ ಆಗಿರ್ಲಿ ಮಕ್ಕಳಿಗೆ.
ಎಳಿತಾ ಇದ್ರೆ ಬರ್ತಾ ಇರ್ಬೇಕು
ಏನ್ ಬರ್ತಾ ಇರ್ಬೇಕು?
ಚೀಸು. ಹಿಂಗ್ ಎಳಿತಾ ಇರ್ತಾರೆ.
ಸಾಕು.
ಆಹಾ,
ಓಕೆ, ಇದೀಗ ಪಾನಲ್ಲಿ ಇಡಬೇಕು. ಈ ತರ ಕಡಾಯಿ ಇದರಲ್ಲಿ ಇಟ್ಕೊಬೇಕು. ನಾನ್ ಸ್ಟಿಕ್ ಎಲ್ಲ ಎದ್ಬಿಟ್ಟಿದೆ ಸ್ಟೀಲ್ನಾರ ಹಾಕಿ ಹಾಕಿ. ಈ ತರ ಪಾನಲ್ಲಿ ಇಟ್ರೆ, ಪಾನಲ್ಲಿ ನಿಮ್ಗೆ ನಾನ್ ಸ್ಟಿಕ್ ಪಾನ್ ಇದ್ರೆ ನಾನ್ ಸ್ಟಿಕ್ ಅಲ್ಲಿ ಏನೂ ಆಗಲ್ಲ ನಿಮ್ಗೆ. ಮೇಡಮ್ ಅವರು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದಾರೆ, ಯಾವ ರೀತಿ ಬರುತ್ತೆ ನಂಗಂತೂ ಗೊತ್ತಿಲ್ಲ. ಮಸ್ತಾಗಿ ಕಾಣಿಸ್ತಾ ಇದೆ ಮಾತ್ರ, ನೋಡೋದಕ್ಕಂತೂ ಲುಕ್ಕಿಂಗ್ ಅಲ್ಲಿ ಐತೆ. ನೋಡ್ಬೇಕು ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಕ್ಲೋಸ್ ಮಾಡು. ಮೇಡಮ್ ಅವ್ರು ಕ್ಲೀನ್ ಮಾಡಿದಾಗ ಎಲ್ಲ ಮೇಲೆ ಕೆತ್ತಾಕ್ಬಿಟ್ಟಿದ್ವಿ. ಈ ಕ್ಲೋಸ್ ಮಾಡೋ ಲಿಟಲ್ ಕ್ಲೋಸಿಂಗ್ದಲ್ಲೆಲ್ಲ ಅಲ್ಲಿದಾವೆ, ಇನ್ನು ಅಲ್ಲಿ ಹುಡುಕ್ಬೇಕು ಎಲ್ಲಿ ಎತ್ತಿದಾಕ್ಬಿಟ್ಟಿದಾರೋ ಅಂತ ಗೊತ್ತಿಲ್ಲ. ಅದಕ್ಕೆ ಪಾನಿ ಯೂಸ್ ಮಾಡ್ತಾ ಇದೀವಿ. ಓಕೆ, ಕ್ಲೋಸ್ ಮಾಡಿಟ್ಟಿದ್ದೀವಿ. ಅದು ಕ್ಲೋಸ್ ಮಾಡೋಕ್ಕಾಗಿಲ್ಲ, ಮತ್ತೆ ಇದು ಕ್ಲೋಸ್ ಮಾಡ್ತಾ ಇದ್ದೀವಿ.
ಬನ್ನಿ, ಇನ್ನೊಂದ್ ಕಡೆ ಕ್ಲೀನ್ ಮಾಡ್ಕೊಳ್ಳೋಣ ಇವಾಗ.
ಇನ್ನೊಂದಕ್ಕೆ ರೆಡಿ ಮಾಡ್ಕೊಳ್ಳೋಣ ಮೇಡಮ್ ಅವ್ರು. ಇನ್ನೊಂದು ಅದಾಗಷ್ಟರಲ್ಲಿ ಇದು ರೆಡಿ ಆಗುತ್ತೆ
ಯಶು
ನೋಡಿ. ಇನ್ನೊಂದು ರೆಡಿ ಮಾಡ್ತಾ ಇದ್ದಾಳೆ ಮೇಡಮ್. ಓವೆನ್ ಇದೆ ಗೈಸ್. ಓವೆನಲ್ಲಿ ಮೇಡಮ್ ಅವರು ಸ್ಟೀಲ್ದು ಇದಿಟ್ಬಿಟ್ಟು ಹೊಗೆ ಹಾಕ್ಸ್ಬಿಟ್ಟಿದ್ದಾರೆ ಅದನ್ನ. ಹ್ಮ್ ನಮ್ಮ ಮನೆಯವ್ರು ಚಿಕನ್ ತಂದಿದ್ದಾರೆ. ಚಿಕನ್ ಸಾಂಬಾರು ಮಾಡ್ಬೇಕಂತೆ ಕೆಲಸದ ಹುಡುಗರಿಗೆಲ್ಲ. ಮೇಡಮ್ ಅವ್ರು ಇಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ನನ್ನ ಅಡುಗೆ ಮನೆ ಎಲ್ಲ ಗಲೀಜು ಮಾಡ್ಕೊಂಡು ಅಡುಗೆ ಮನೆ ಫುಲ್ ಗಲೀಜು ಮಾಡ್ತಾ ಕೂತಿದ್ದಾಳೆ ಇವಳು.
ಅನ್ಕೊಂಡೆ
ಏನ್ pizza?
Pasta pizza
Pasta pizza
ಚೆನ್ನಾಗಿರ್ತದೆ.
ಹೌದಾ? ನೀನ್ ತಿಂದಿದ್ಯಾ? ತಿಂದಿಲ್ವಾ? ತಿಂದಿದ್ಯಾ? ಯಾರು ತರ್ಸ್ಕೊಟ್ಟಿದ್ದು? ನಾನಾ? ಸ್ವಲ್ಪ ಹಾಕೋ, ಕೆಚಪ್ ಹಾಕಿದ್ರೆ ಹುಳಿ ಹುಳಿ ಇರುತ್ತೆ. ಎಲ್ಲರಿಗೂ ಮೇಡಮ್ನವ್ರಿಗೆಲ್ಲ ಟ್ರೈನಿಂಗ್ ಕೊಡ್ತಾ ಇದ್ದೀನಿ. ಅಡುಗೆ ಮಾಡೋದು ಕಲೀರಿ ಅಂದರೆ ಪಿಜ್ಜಾ ಬರ್ಗರ್ಗಳು ಅಂಥವು ಮಾಡೋದು ಕಲಿತವೆ. ಅನ್ನ ಸಾಂಬಾರು ಮುದ್ದೆ ಎಲ್ಲ ಮಾಡೋದು ಕಲಿಬೇಕು. ಮುದ್ದೆ ತಿನ್ನಲ್ಲ, ಮುದ್ದೆ ತಿಂದರೆ ವಾಂತಿ ಬರುತ್ತಂತೆ ಅಲ್ವಾ? ಹಾಂ, ಅಯ್ಯ ನಿನ್ನ ಹ್ಞೂ ಅನ್ನೋದು ನೋಡ್ರಿ ಹೆಂಗೆ ಹೇಳ್ತಾಳೆ. ಆಯ್ತಾ, ಚಿಕನ್ ಮಾಡಬೇಕು.
ನನ್ ರೆಡ್ಡಪ್ಪ ರೆಡ್ ಸಿದ್ದೇಶ.
ಮೇಡಮ್ ಅವ್ರು ಮಾಡ್ತಿರೋದು ಚೀಸ್ ಎಲ್ಲ ಮೆಲ್ಟ್ ಆಗ್ತಾ ಇದೆ.
ಏನು ಹೇಳಕ್ಕ ನೀನು?
ಓವೆನಲ್ಲಿ ಆಗಿದ್ದಿದ್ರೆ ಮಸ್ತಾಗಿ ಬಂದಿರೋದು.
ಇದು ರೆಡಿ ಆಗಿದೆ, ಅದಾಗ್ತಿದೆ, ಇದು ರೆಡಿ ಮಾಡಿದ್ದೀನಿ. ಇವಾಗಲೇ ಬಾಯಲ್ಲಿ ನೀರು ಬರ್ತಾ ಇದೆ.
ಬರುತ್ತೆ ಬರುತ್ತೆ, ಯಾಕೆ ಬರಲ್ಲ, ನೀರು ಬರುತ್ತೆ ಅಲ್ವಾ? ಮಕ್ಳಿಗೆ ಫೇವ್ರೇಟ್ ಆಗಿರೋದ್ರೆ ಪಿಜ್ಜಾ ಅಂತೆ. ಆದರೆ ಜಾಸ್ತಿ ಕೊಡಕ್ಕೆ ಹೋಗಬೇಡಿ, ಚೆನ್ನಾಗಿರಲ್ಲ. ಫೋಕಸ್ ಯಾಕೆ ನನ್ನ ಕಡೆನೇ ಮಾಡ್ತಾ ಇದೀಯ?
ಸಾಕಪ್ಪಳು.
Wow, pizza ready ನೋಡಿ, ಪಿಜ್ಜಾ ರೆಡಿ ಆಗಿದೆ, ಪರ್ಫೆಕ್ಟ್ ಕುಕ್ ಆಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಸಖತ್ತಾಗಿರುತ್ತೆ ಗೈಸ್ ಮಾತ್ರ. ಹ್ಮ್ ತೋರಿಸಿ, ಈಗ ಕಟ್ ಮಾಡ್ತೀನಿ ನೋಡಿ. ಚೀಸಿ ನೋಡಿ, ಆಹಾ, ಇಲ್ಲಿ ನೋಡ್ರಿ.
ಬಂದಿಲ್ಲ,
ಹ್ಮ್ ಸರು ಸಕ್ಕತ್ತಾಗಿದೆ ಗೈಸ್ ಮಾತ್ರ, ಸೂಪರ್ ಆಗಿದೆ.
ಬಂತು.
Thank you Sirisha. Baba, home made, perfect home made. ಹ್ಮ್ ಎಷ್ಟು ಹೇಳ್ತಾ ನೋಡಿ ಈಗ.
ಹ್ಮ್ ಈ ಅಂತ
ಅಲ್ಲ, ಇನ್ನೊಂದ್ಸಲಿ ನೋಡು ನೋಡಿ, ಚೀಸಿ ಚೀಸಿ ನೋಡಿ,
ಓ ಬಂತು.
ಸಕ್ಕತ್ತಾಗಿದೆ ಗೈಸ್ ಮಾತ್ರ, ಪರ್ಫೆಕ್ಟ್ ಕುಕ್ ಆಗಿದೆ. ಹ್ಮ್ ಅನುಗೆ ನೋಡಿ, ವಾವ್, ಹೆಂಗಿದೆ ಅಮ್ಮ?
ಚೆನ್ನಾಗಿದೆ,
ಡೊಮಿನೋಸ್ ಪಿಜ್ಜಾಗಿಂತ ಸಕ್ಕತ್ತಾಗಿದೆ. ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಒಮ್ಮೆ ಇದು ಚೆನ್ನಾಗಿದೆ,
ಹೋಮ್ ಮೇಡ್ ಚೆನ್ನಾಗಿದೆ.
ಮಸ್ತಾಗಿದೆ ಗೈಸ್ ಮಾತ್ರ,
ಎಲ್ಲ ಸೀದೋಗೈತೆ ಫ್ರೆಂಡ್ಸ್.
ಪರ್ಫೆಕ್ಟ್ ಪರ್ಫೆಕ್ಟ್, ಮಸ್ತಾಗಿದೆ ಮಾತ್ರ.
ವಾವ್ ವಾವ್ ವಾವ್, ನೋಡಿ ನೋಡಿ, ಸಖತ್ತಾಗಿ ಬಂತಲ್ವಾ ಚೀಸು. ಈಗನು ವಾ, ನೋಡಿ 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 ಏನ್ ಮಸ್ತಾಗಿ ಬರ್ತಾ ಇದೆ ಅಂತ. ವಾವ್, ರಿಯಲಿ ಎಂಜಾಯ್, ಸಖತ್ತಾಗಿದೆ ಮಾತ್ರ. ಮತ್ತೆ ಹೋಮ್ ಮೇಡ್ ಪಿಜ್ಜಾ ವಾವ್, ಸಖತ್ತಾಗಿದೆ ಗೈಸ್ ಮಾತ್ರ. ಸಖತ್ ಪರ್ಫೆಕ್ಟ್ ಕುಕಿಂಗ್ ಆಗೈತೆ ಮಾತ್ರ. ಒಂದು ಪಿಜ್ಜಾಗೆ ಏನಿಲ್ಲ ಅಂದ್ರೆ ವಿತಿನ್ ಟ್ವೆಂಟಿ ಮಿನಿಟ್ಸ್ ಆದರೂ ಟೈಮ್ ತಗೊಳತ್ತೆ. ಸಿಮ್ಮಲ್ಲಿ ಇಟ್ಟಿದ್ದೀವಿ ರೀ, ವಿತಿನ್ ಟ್ವೆಂಟಿ ಮಿನಿಟ್ಸ್ ಆದರೂ ತಗೊಳತ್ತೆ. ಓವೆನಲ್ಲಿ ಮಾಡಿದ್ರೆ ಒಂದು ಹತ್ತು ನಿಮಿಷ ಅಷ್ಟೇ, ಚ ಒಂದು ಐದು ನಿಮಿಷ ಹತ್ತು ನಿಮಿಷ ಅಷ್ಟೇ ಚೆನ್ನಾಗಿ ಪರ್ಫೆಕ್ಟ್ ಕುಕ್ ಆಗುತ್ತೆ. ಬಟ್ ತವಾ ಕಡಾಯಿ ಪಿಜ್ಜಾ ಅಂತೂ ಮಸ್ತಾಗಿದೆ, ಸೂಪರ್. ಆಹಾ, ಎಂಜಾಯ್ ಏನು ಮಾಡ್ತಾ ಇದ್ದಾರೆ ನೋಡಿ ಇವರು. ಅಲ್ಲಿ ನೋಡಿ ಹೇಗಿದೆ ಅಶು,
ಚೆನ್ನಾಗಿದೆ.
ಅಲ್ಲಿ ನೋಡಿ ಪಿಜ್ಜಾ. ಇಂಡಿಯಾ ಗೇಟಲ್ಲಿ ಎಲ್ಲ ಒಳಗಡೆ ಹೋಗಿ ಸೇರ್ಕೊಬಿಡ್ತೈತೆ. ಹೆಂಗಿದೆ ಅಮ್ಮ ಗರಿ? ಮೇಡಮ್ ಅವ್ರು ರೆಡಿ ಮಾಡಿರೋದು, ಮೇಡಮ್ ಅವ್ರಿಗೆಲ್ಲ ಹೇಳ್ಕೊಟ್ಟೆ ರೆಡಿ ಮಾಡಿದ್ದಾರೆ ನೋಡಿ. ಇದು ನಮ್ಮ ಮನೆಯವ್ರೇನೋ ಆ ಫ್ಯಾಕ್ಟ್ರಿಗೆ ಇದು ಬೇಕು ಅಂದ್ಬಿಟ್ಟು ಬುಕ್ ಮಾಡಿದರೆ ನಾನು ಓಪನ್ ಮಾಡ್ತೀನಿ, ನಾನು ಓಪನ್ ಮಾಡ್ತೀನಿ, ನಾನು ಓಪನ್ ಮಾಡ್ತೀನಿ ಅಂತ ಮೂರು ಜನ ನಿಂತಿದ್ದಾರೆ ಇಲ್ಲೇ.
ಅದಕ್ಕೆ ನಾನು
ಅದೇನಂದು ಡ್ರಿಲ್ಲಿಂಗ್ ಮಿಷಿನ್ ಅಷ್ಟೇ ಬುಕ್ ಬುಕ್ ಮಾಡಿದ್ವಿ, ಅದು ಬಂದಿದೆ ಈಗ.
ಏಯ್ ಏ
ಬಾ ಜಗಳ ಆಡ್ತಾ ಇದ್ದಾರೆ ಇಬ್ರು.
ನಾನು ನೋಡಬೇಕು ಏನದು
ಮಿಷಿನು ಇದು,
ಏನು ಮಿಷಿನ್ ಅಲ್ಲ ಫ್ರೆಂಡ್ಸ್ ಇದು.
ಮಿಷಿನ್ ಇದು ಇದು ಕೆಲಸಕ್ಕೆ ಪವರ್ ಇಲ್ದಿದ್ದಾಗ ಬ್ಯಾಟ್ರಿದು ಅಂತ ಬೇಕು ಅಂತ ತರಿಸ್ಕೊಂಡಿರೋದು.
ಇಲ್ಲ.
ಅಂಗಡಿದಲ್ಲಿ ಇದೆ, ಮತ್ತೆ ಅದೇನೋ ಒಂದು ಸ್ವಲ್ಪ ರಿಪೇರಿ ಆಗಿದೆ ಅಂದ್ಬಿಟ್ಟು ಹೊಸದು ಮತ್ತೆ ತರಿಸಿರೋದು. ಇದೇನು ಪ್ರಮೋಷನ್ ಅಲ್ಲ, ಹಂಗೆ ಸುಮ್ಮನೆ ವಿಡಿಯೋ ಮಾಡ್ತಾ ಇದ್ದೀವಿ. ಭಾನುವಾರ ಭಾನುವಾರ ಆರು ಮುಕ್ಕಾಲು ಆಯಿತು. ಇವನು ಯಾವಾಗ ನೋಡಿದ್ರೇನು ಕಾಟನ್ಸ್ ಹಾಕೊಂಡು ಕೂತಿರ್ತಾನೆ. ಮೇಡಮ್ ಅವರು ಇಲ್ಲಿ ಓಪನ್ ಮಾಡ್ತಾ ಇದ್ದಾರೆ.
ಬಾಕ್ಸ್ ಒಳಗಡೆ ಬಾಕ್ಸ್.
ಅಯ್ಯೋ ರಮ,
ರಾಮ ತೆಗಿಯಕ್ಕೈತಲ್ಲ ರಾಮ, ಕಟ್ ಮಾಡ್ರಿ ರಾಮ.
ಕಿತ್ತೋಗುತ್ತೆ ಶಿರೀಷ. ಓ ಶಿರೀಷ ಕಿತ್ತೋಗುತ್ತೆ.
ಕಿತ್ತೋಗ್ಲಿ.
ಏಯ್ ಇಳಿ ಬರುತ್ತೆ,
ಬರಲ್ಲ.
ಕೀ ಕೀಳ್ಬೇಡ್ರಿ ಅದು ಮತ್ತೆ ರಿಟರ್ನ್ ಬೇಕು, ಕಳಿಸ್ಬೇಕು ಅಂದರೆ ವಾಪಸ್ಸು. ಹ್ಞೂ ಪ್ಯಾಕಿಂಗಲ್ಲಿ ಪ್ಯಾಕಿಂಗ್ ಮಾಡಿದ್ದಾರೆ. ಬಂತು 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 ಬಂತು.
ಇನ್ನು ಟೈಟು.
ಅಂತೂ ನೋಡಿ ಫ್ರೆಂಡ್ಸ್,
ಇಷ್ಟೊಂದು ಐಟಮ್ ಕೊಟ್ಟಿದ್ದಾರೆ.
ಒಂದಲ್ಲಿ ಒಂದು ಬಾಕ್ಸಲ್ಲಿ ಎಷ್ಟು ಐಟಮ್ ಕೊಟ್ಟವರು.
ಬ್ಯಾಟ್ರಿದಿದು ಡ್ರಿಲ್ಲಿಂಗ್ ಮಿಷಿನು ನಾವು ಸಹ ಯೂಸ್ ಮಾಡ್ಬೋದು. ನಾನು ವಿತಿಂಗ್ ಎಲ್ಲ ಯೂಸ್ ಮಾಡ್ತೀನಿ, ಅಂಗಡಿದಲ್ಲಿ ಕೆಲಸ ಎಲ್ಲ ವರ್ಕ್ ಎಲ್ಲ ಮಾಡೋದ್ರಿಂದ ನನಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತು.
ಅಯ್ಯೋ,
ಕಿಟ್ಟು, ಡ್ರಿಲ್ಲಿಂಗ್ ಮಿಷಿನ್ ಕಿಟ್ಟು. ಇಲ್ಲಿ ಇಲ್ಲಿ
ಇಷ್ಟೇ ಇಷ್ಟು ಬಾಕ್ಸಲ್ಲಿ ಎಷ್ಟು ದೊಡ್ಡದು ಕೊಟ್ಟವನು ನೋಡಿ ಫ್ರೆಂಡ್ಸ್. ಇಷ್ಟೇ ಇಷ್ಟು
ಯಾವ ಕಡೆ ತೆಗಿತೀರಮ್ಮ? ಮಿಷಿನ್ ಎಲ್ಲ ಹಾಳಾಗುತ್ತೆ, ಹಿಂಗೆ ನೀಟಾಗಿ ತೆಗಿ.
ಇಷ್ಟೇ ಇಷ್ಟು ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್.
ಓಕೆ ಗೈಸ್, ನೋಡಿ
ಏ ಇದ ಫ್ರೆಂಡ್ಸು
ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ
ಬ್ಯಾಟ್ರಿ
ಚೆನ್ನಾಗಿತ್ತು.
ಮಿಷಿನ್. ನಮ್ಮ ಮನೆಯವ್ರಿಗಂತೂ ಖುಷಿ ಖುಷಿ ಹೋಗ್ಬಿಟ್ಟಿರ್ತಾರೆ.
ವಾವ್,
ಏ ವೆಯ್ಟ್ ಐತಪ್ಪ, ತೆಗಿ ಇದು ಕವರ್ ಓಪನ್ ಮಾಡು.
ಇದೆ ಫ್ರೆಂಡ್ಸ್. ವಾವ್,
ಸಖತ್ತಾಗಿದೆ,
ಯಾರೋ
ವಾವ್
ಮುಟ್ಬಾರ್ದು.
ಚೆನ್ನಾಗಿದೆ. ಇಷ್ಟು ಐಟಮ್ ಕೊಟ್ಟಿದ್ದಾರೆ, ಪರವಾಗಿಲ್ಲ.
ಏನಿದು
ಹ್ಞೂ ಬ್ಯಾಟ್ರಿ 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 ಬಿಡು, ಅವೆಲ್ಲ ಅಪ್ಪ ಬಂದರೆ ಮಾಡ್ಕೊಳಂತೆ.
ಬ್ಯಾಟ್ರಿ, ಇದು ಬ್ಯಾಟ್ರಿ
ನೋಡಿ, ಇದ್ರೊಳ ಒಂದು ಬಿಟ್ಕೊಟ್ಟವ್ರೆ.
ಹ್ಞೂ ವೆರಿ
ಬಿಟ್ಕೊಟ್.
ಓಕೆ ಗೈಸ್.
ಇಲ್ಲಿ ನೋಡಿ.
ಏನು ಏ ಅವೆಲ್ಲ ಓಕೆ ಗೈಸ್, ನಿಮ್ಗೆ ಇಷ್ಟ ಆದಲ್ಲಿ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.
ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Okay, bye bye, take care.